ಎಸ್ ವೀಕ್ಷಕ ನಮಸ್ಕಾರ. ಇವತ್ತೇನು ನಮ್ಮ ಸ್ಯಾಂಡಲ್ವುಡ್ ಹೆಮ್ಮೆಯ ವಿಶೇಷವಾದಂಥ ಒಂದು ಡೇರಿಂಗ್ ಸ್ಟಾರ್ ಆದಂಥ ನಮ್ಮ Jayaprakash sir, one of the ಮೈಸೂರಿನಲ್ಲಿ
ಸ್ಟಾರ್.
ರಾಮ್ ಜನಾರ್ದನ್ ನಿರ್ದೇಶನದ ಕೆ ರಮೇಶ್, ಭೈರಪ್ಪಗೌಡ ಹಾಗೂ ಚೇತನ್ ಎಸ್ ರಮೇಶ್ ನಿರ್ಮಾಣದಲ್ಲಿ
ಸ್ಯಾಂಡಲ್ವುಡ್ ಅಂತಂದರೆ ಜೆ ಪಿ ಸರ್ ಅಂದರೆ ಎಲ್ಲರಿಗೂ ಗೊತ್ತಿದೆ. ಇಡೀ ರಾಜ್ಯದಲ್ಲಿ ಇವತ್ತು ಸಾಯಿ ರಮೇಶ್ ಅವರ ಪ್ರೊಡಕ್ಷನ್ ನಡೀತಿರುವಂಥ ಒಂದು ಈ ಒಂದು ಭಗೀರಥ ಒಂದು ಒನ್ ಆಫ್ the title ನೋಡಿದ್ರೆ ನಮಗೆ ಒಂದು ವಿಶೇಷವಾದಂಥ ಒಂದು ಕುತೂಹಲ ಮೂಡುವಂಥದ್ದು.
ಚಂದನ ರಾಘವೇಂದ್ರ ನಾಯಕ ನಟಿಯಾಗಿ ಅಭಿನಯಿಸಿರುವ
ಹಾಗಾಗಿ ಇವತ್ತೇನು ಇವತ್ತು ಏಳನೇ ತಾರೀಕು ಚಿತ್ರ ಇಡೀ ರಾಜ್ಯದಲ್ಲಿ ರಿಲೀಸ್ ಆಯಿತು.
ಭಗೀರಥ ಇದೇ ಫೆಬ್ರವರಿ ಏಳರಂದು ಭರ್ಜರಿಯಾಗಿ ಬಿಡುಗಡೆಯಾಗುತ್ತಿದೆ.
ಇವತ್ತು ವಿಶೇಷವಾಗಿ ನಾವು ನೋಡಬೇಕು ಅಂತಂದರೆ ನಮ್ಮ ಮೈಸೂರಿನ ಸ್ಯಾಲಂಡ್ ಸ್ಯಾಂಡಲ್ವುಡ್ ಸಾಲಿಡ್ ಆಗಿರುವಂಥ ನಮ್ಮ ಚಿತ್ರ ಇದು ಭಗೀರಥ.
ಇದೆ ಪುರಾಣದಲ್ಲಿ ಗಂಗೆಯನ್ನ ಭೂಮಿಗೆ ತರೋದಕ್ಕೆ ಪಣ ತೊಟ್ಟು ನಿಂತ ಭಗೀರಥನ ಸಾಹಸ ಹೇಗಿತ್ತೋ, ಈ ಕಲಿಯುಗದ ಭಗೀರಥ ಗಂಗೆಯಂತ ಹೆಣ್ಣನ್ನ ಪಡೆಯೋಕೆ ಭಗೀರಥನ ಅವತಾರದಂತೆ ದಿಟ್ಟ ಹೆಜ್ಜೆ ಇಟ್ಟ ನಾಯಕನ ಸಾಹಸಗಾಥೆ ಈ ನಮ್ಮ ಭಗೀರಥ.
ಆ, ವಿಶೇಷವಾಗಿ ಇಲ್ಲಿ ನಾಲ್ಕು ಜನ ನಾಯಕರು ಬರ್ತಾರೆ. ಆ ನಾಲ್ಕು ಜನ ನಾಯಕಿಯರ ಪಾತ್ರ ಏನಿದೆ ಅಂತ ನೀವು ಟ್ಯಾಕ್ಸಿಯಲ್ಲಿ ಹೋಗಿ ನೋಡುವಂಥ ಒಂದು ವಿಶೇಷತೆ ಇರೋ ಇರುವಂಥದ್ದು. ಮತ್ತು ಇಪ್ಪತ್ತೈದು ದಿನಗಳ ಆ, ದಿನಕ್ಕೆ ಮುಂದೂಗ್ತಿರುವಂಥ ಒಂದು ಚಿತ್ರ ಇವತ್ತು ಮೈಸೂರಿನ ಚಿತ್ರಮಂದಿರದಲ್ಲಿ ರಾಜಹರಿಸ್ತಾ ಇದೆ. ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ ಇವತ್ತು ಆ, ನಿರ್ಮಾಪಕರು ನಿರ್ಮಾಪಕರು ಬಂದು ಕೆ ರಮೇಶ್ ಹಾಗೂ ಬಿ ಭೈರಪ್ಪನವರು ಮೈಸೂರು, ಚೇತನ್ ಎಸ್
ಈಗಾಗಲೇ ಚಿತ್ರದ ಟ್ರೈಲರ್ ಹಾಗೂ ಗೀತೆಗಳು ಸಾಕಷ್ಟು ಸದ್ದು ಮಾಡುತ್ತಿವೆ.
ಎಸ್
ರಮೇಶ್ ಅಂತ ಆ, ಇವತ್ತು ಈ ಚಿತ್ರದ ನಿರ್ಮಾಪಕಗಳಾಗಿ ಆ, ಹೊರಹೊಮ್ಮಿರೋದು ಕೂಡ ನೋಡ್ತಾ ಇದ್ದೀವಿ.
ಭಗೀರಥ ಸಿನಿಮಾ ವೀಕ್ಷಿಸುವ ಅಭಿಮಾನಿ ದೇವರುಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು, ನಮಸ್ಕಾರಗಳು.
ಮೈಸೂರಿನ ಸ್ಯಾಂಡಲ್ವುಡ್ ಪಿಕ್ಚರ್ಗಳು ಅಂತಂದರೆ ಅದು ಕರ್ನಾಟಕದಲ್ಲಿ ವಿಶೇಷವಾಗಿರುವಂಥದ್ದು. ಹಾಗಾಗಿ ಇವತ್ತು ಸ್ಯಾಂಡಲ್ವುಡ್ ಅಂತಲೇ ಇಡೀ ನಮ್ಮ ರಾಜ್ಯದಲ್ಲಿ ಏ ಮನಮತೆ ಆಗಿರುವಂಥ ಒಂದು ಈ ಒಂದು ಭಗೀರಥ ಚಿತ್ರ ಆ, ಒಂದು ಆ್ಯಕ್ಷನ್ ಆಗಿರ್ಬೋದು, ಒಂದು ಲವ್ ಸ್ಟೋರಿ, ವಿಶೇಷವಾದಂಥ ಒಂದು ಲವ್ ಸ್ಟೋರಿ ಆ್ಯಕ್ಷನ್ನ ಇವತ್ತು
ರೈತರ ಪರ ಚಿತ್ರ.
ಇವತ್ತು ರೈತ ಪರವಾಗಿರುವಂಥ ಒಂದು ಆ, ಚಿತ್ರ ನೋಡಬೇಕು ಅಂತಂದರೆ ಇಡೀ ನಮ್ಮ ರಾಜ್ಯದ ರೈತರು ಈ ಒಂದು ವಿ- ವಿಶೇಷವಾದಂಥ ಭಗೀರಥ ಟೈಟ್ಲಿಂಗ್ ನೋಡ್ತಾ ಇದ್ರೆ ಕೇವಲ ಇದೊಂದು ಭಗೀರಥ ಅನ್ನೋದು ಒಂದು ಸಮಾಜಕ್ಕೆ ಸೇರಿದಿರುವಂಥ ಅಲ್ಲ, ಇಡೀ ರಾಜ್ಯದ ಎಲ್ಲ ಕೋಮುಗಳಿಗೆ, ಎಲ್ಲ ಸಮಾಜಕ್ಕೂ ಮತ್ತು ರೈತರ ಪರವಾಗಿರುವಂಥ ಒಂದು ಚಲನಚಿತ್ರವಾಗಿ ಇವತ್ತು ಮೂಡಿರೋದು ನೋಡ್ತಾ ಇದ್ದೀವಿ. ಇವತ್ತು ಇಪ್ಪತ್ತೈದು ದಿನಗಳ ಮುಂದೆ ನುಗ್ತಾ ಇರುವಂಥ ಒಂದು ಚಲನಚಿತ್ರ ನಮ್ಮ ಸ್ಯಾಂಡಲ್ವುಡ್ನ ಜಯಪ್ರಕಾಶ್ ಹಾಗೂ ಜೆ ಪಿ ಅವರ ಏನಿದೆ ಇವತ್ತು ಡೇರಿಂಗ್ ಸ್ಟಾರು ಅವರ ಒಂದು ವಿಶೇಷವಾದ ಅವರು ಹಲವಾರು ಚಿತ್ರಗಳಲ್ಲಿ ನಟಿಸಿರೋದು ಕೂಡ ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಸಾಯಿ ರಮೇಶ್ ಪ್ರೊಡಕ್ಷನ್ ಅವರ ಈ ಒಂದು ಚಿತ್ರ ಇವತ್ತು ಮನೆ ಮಾತಾಗಿರೋದು ವಿಶೇಷವಾಗಿ ರೈತರ ಪರವಾಗಿರುವಂಥ ಒಂದು ಚಿತ್ರವಾಗಿರೋದ್ರಿಂದ.
ಇದರಲ್ಲಿ ಇದರಲ್ಲಿ ಲವ್ ಸ್ಟೋರಿ ಇದೆ, ಸಾಹಸ ಇದೆ, ಆಯ್ತಾ? ಕೌಟುಂಬಿಕ ಸಮೇತವಾಗಿ ಕೂತ್ಕೊಂಡು ನೋಡುವಂಥ ಚಿತ್ರ.
ಹಾಗಾಗಿ ಇವತ್ತು ಎಲ್ಲ ಕಡೆ ನಾವು ನೋಡ್ತಾ ಇರ್ತೀವಿ, ಎಲ್ಲ ಥರ ಚಿತ್ರಗಳು ಬರೀ ಆ, ಒಂದು ಕೌಟುಂಬಿಕ ಚಿತ್ರ ಅಂತ ಹೇಳ್ತೀವಿ. ಆದರೆ ಸಾಹಸನೂ ಕೂಡ ಮುಖ್ಯವಾಗಿರುತ್ತೆ.
ಹಾ, ಥ್ರಿಲ್ಲರ್ ಮಂಜು.
ಜೊತೆಗೆ ಸಾಹಸದ ಜೊತೆಗೆ ಆ, ಒಂದು ಆ, ರೈತನ ಪರವಾಗಿರುವಂಥ ಒಂದು ಚಿತ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಾಗಾಗಿ ತಾವೇನು ನೋಡ್ತಾ ಇದೀವಿ ಇವತ್ತು ಭಗೀರಥ ಇಡೀ ಸಮಾಜದ ಒಂದು ಮಹತ್ವಾಕಾಂಕ್ಷೆ ಇರುವಂಥ ಒಂದು ಚಲನಚಿತ್ರ ಆಗಿರೋದು. ಅದು ಮುಖ್ಯವಾಗಿ ಹೇಳ್ಬೇಕಾಗಿರೋದು ನಮ್ಮ ಮೈಸೂರಿನ ಸ್ಯಾಂಡಲ್ವುಡ್ನಲ್ಲಿ ಇವತ್ತು ಈ ಒಂದು ಬಂದಿದೆ ಪಿಕ್ಚರ್ ಅಂತಂದರೆ ನನಗನ್ಸುತ್ತೆ ಒಂದು ಒಂದು ಆ್ಯಂಗಲ್ ನೋಡಿದ್ರೆ ಡಾಕ್ಟರ್ ವಿಶ್ವನಾಥ್ ಸರ್ ಮುಖ ನೋಡ್ದಂಗೆ ಆಗುತ್ತೆ ನಮ್ಮ ಜಯಪ್ರಕಾಶ್ ಜಯಪ್ರಕಾಶ್ ಸರ್ನ. ಯಾಕೆಂದ್ರೆ ನನ್ನ ಆ, ಮನಸ್ಸಿನ ಮಾತದು ನನ್ನ ನಾನು ಮಾತಾಡುವಂಥ ಒಂದು ವಿಶೇಷವಾಗಿ. ಯಾಕೆಂದರೆ ಆ ಥರ ನೋಡಿ, ಆ ಒಂದು ನಿಮಗೆ ಈ ಒಂದು ಪೋಸು ಗುರಿ ಫಿಲಮಲ್ಲಿ ವಿಶ್ವನಾಥ್ ಸರ್ ಇದೇ ಥರ ಒಂದು ಪೋಸ್ ಕೂಡ ಇದೆ. ಆವಾಗ ನನಗೆ ಭಾಸ ಆಯಿತು, ನಾನು ಚಿಕ್ಕದಲ್ಲಿ ನೋಡಿದಂಥ ಪಿಕ್ಚರು. ಬಟ್ ಇಲ್ಲಿ ಭಗೀರಥ ಅನ್ನೋದು ವಿಶೇಷವಾಗಿರುವಂಥ ಒಂದು ರೈತ ಸಮುದಾಯಕ್ಕೆ ಮತ್ತು ಆ್ಯಕ್ಷನ್ ಓರಿಯೆಂಟೆಡ್ ಇರುವಂಥದ್ದು. ಜೊತೆಗೆ ಏನಿವತ್ತು ಲವ್ ಸ್ಟೋರಿ, ಲವ್ ಸ್ಟೋರಿಗಳು ಬೇಕಾದಷ್ಟು ಬರ್ತದೆ. ಒಂದು ತಿಳ್ಕೊಬೇಕು ನೀವು, ಲವ್ ಸ್ಟೋರಿ ಅಂದ ತಕ್ಷಣ ನಾಲ್ಕು ಜನ ನಾಯಕಿಯರ ಜೊತೆ ಲವ್ ಸ್ಟೋರಿ ಹೆಂಗಿರುತ್ತೆ ಅನ್ನೋದು ನೀವೇ ಊಹೆ ಮಾಡ್ಕೊಳ್ಳಿ. ಹಾಗಾಗಿ ಈ ಚಿತ್ರನ ಚಿತ್ರಮಂದಿರಕ್ಕೆ ಬಂದು ನೋಡಿ. ಮೈಸೂರಿನ ಚಿತ್ರಮಂದಿರಗಳಲ್ಲಿ ಇವತ್ತು ಪ್ರಬಡಾಗಿಸಲ್ಲಿ ನಾಲ್ಕು ಶೋ ಇರುತ್ತೆ.
ಸರ್ ನಾಲ್ಕು ಶೋ
ಹಾಗಾಗಿ ಏನು ಇವತ್ತು ತಾವು ನೋಡ್ತಾ ಇದ್ದೀರಾ ಈ ಒಂದು ಚಿತ್ರರಂಗದ ವಿಶೇಷತೆ ಹಾಗೂ ಎಲ್ಲ ನಮ್ಮ ಮೈಸೂರಿನ ಸ್ಯಾಂಡಲ್ವುಡ್ ಅವರೇ.
D C R ಇದು D R C
Okay, D R C ಇರೋವಂಥ ಒಂದು ವಿಶೇಷವಾಗಿ ಅಲ್ಲೂ ಕೂಡ ಮಾಲಲ್ಲಿ ಸಿಗುತ್ತೆ ನಿಮಗೆ.
ಮಾಲಲ್ಲೂ ಇದೆ.
ಡಿ ಆರ್ ಸಿ ಮಾಲಲ್ಲಿ ಕೂಡ ನೀವು ನೋಡ್ಬೋದು.
ಏಳು ಗಂಟೆ ಹತ್ತು ನಿಮಿಷಕ್ಕೆ ಅಲ್ಲಿ
ಹಾಗಾಗಿ ಏಳು ಗಂಟೆ ಹತ್ತು ನಿಮಿಷಕ್ಕೆ D R ಸಿನಲ್ಲಿ ಇರೋವಂಥದ್ದು.
D R C
ಹಾಗಾಗಿ ವಿಶೇಷವಾಗಿ ದಯವಿಟ್ಟು ಚಿತ್ರಮಂದಿರಗಳಲ್ಲಿ ನೋಡಿದಾಗಲೇ ಅದೊಂದು ಚಿತ್ರಮಂದಿರಕ್ಕೆ ಒಂದು ವಿಶೇಷವಾದಂಥ ಒಂದು ನಾವು ಈ ಚಿತ್ರನ ನೋಡೋಕ್ಕೆ ಒಂದು ಖುಷಿ ಆಗುವಂಥದ್ದು. ಏಳನೇ ತಾರೀಕು ಈ ಒಂದು ಚಿತ್ರ ಒಂದು ಇಡೀ ರಾಜ್ಯಾದ್ಯಂತ ಬಿಡುಗಡೆ ಆಗಿರೋದು.
ಬಿಡುಗಡೆ ಆಗಿ.
ಹಾಗಾಗಿ ಇಪ್ಪತ್ತೈದನೇ ದಿನಗಳ ಮುನ್ನುಗ್ತಿರೋವಂಥ ಒಂದು ಚಿತ್ರ ಈ ಮೂರು ವಾರಗಳು ಸ್ಟಾರ್ಟ್ ಆಗಿದೆ. ಈ ಮೂರನೇ ವಾರ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ. ಇವತ್ತು ಯಾವುದೋ ಒಂದು ಚಲನಚಿತ್ರನ ಒಂದು ಟ್ಯಾಕೀಸ್ನಲ್ಲಿ ಇವತ್ತು ಇಷ್ಟು ದಿನ ಓಡಿಸ್ತಾರೆ ಅಂತಂದರೆ ಅಲ್ಲಿಗೆ ಜನಗಳ ಮನ್ನಣೆ ಹೆಂಗಿದೆ ಅದು ಕೂಡ ನಿಮಗೆ ಸಂಜೆ ತೋರಿಸ್ತೀನಿ. ಏಳುವರೆ ಶೋಗೆ ಎಷ್ಟು ಜನ ಇರ್ತಾರೆ ಅನ್ನೋದು. ಹಾಗೆಯೇ ಇವತ್ತು ನಾವು ಇಲ್ಲಿ ನೋಡ್ತಾ ಇದ್ದೀವಿ, ನಮ್ಮ ಹೀರೋ ಕೂಡ ಇದ್ದಾರೆ, ಪ್ರೊಡ್ಯೂಸರ್ ಕೂಡ ಇದ್ದಾರೆ, ಹಾಗೂ ಡೈರೆಕ್ಟ್ರು ಕೂಡ ಇದ್ದಾರೆ. ಅವ್ರನ್ನೂ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಎಸ್ ಲೈಕ್ ತಾವು ನೋಡ್ಬೋದು, ತಾವೇನು ಇಲ್ಲಿ ನೋಡ್ತಾ ಇದ್ದೀರೋ ನಮ್ಮ ಡೈರೆಕ್ಟ್ರು, ಹಾಗೆಯೇ ಮತ್ತು ನಮ್ಮ ಪ್ರೊಡ್ಯೂಸರ್ ಕೂಡ ಇದ್ದಾರೆ ಚೇತನ್ ಸರ್, ಹಾಗೆ ನಮ್ಮ ಸಾಹೇಬರು ಹೀರೋ ಸಾಹೇಬರು ಕೂಡ ಇದ್ದಾರೆ. ಒಂದೊಂದಲ್ಲಿ ಏನು ಅಂತಂದರೆ ಬಹಳ ಸ ಸರಳ ಸ ಸ್ವಭಾವಿಗಳು ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ನಾವೇನು ನೋಡ್ತಾ ಇದ್ದಾರೆ ಇವತ್ತು ನಮ್ಮ ಜಯಪ್ರಕಾಶ್ ಸರ್ ಇದ್ದಾರೆ ಆಲ್ರೆಡಿ. ಸರ್ ನಮಸ್ಕಾರ, ತುಂಬ ಖುಷಿ ಆಯ್ತಾ ಇದೆ ನಿಮ್ಮ ಪ ಒಂದು ಚಲನಚಿತ್ರ ರೈತರ ಪರವಾಗಿದೆ ಅಂತ ಕೂಡ ಕೇಳ್ಪಟ್ವಿ, ರೈತರ ಕಾಳಜಿ ಇರುವಂಥದ್ದು.
ನಮಸ್ಕಾರ ಸರ್.
ಹಾಗಾಗಿ ತಾವು ಕೂಡ ಒಂದು ಪ್ರೆಸ್ ಮೀಟ್ ಕೂಡ ಈಗ ಜಸ್ಟ್ ಕೊಟ್ಟಿದ್ದೀರಾ. ಹಾಗಾಗಿ ತಾವು ನೋಡ್ತಿರೋಂಥ ಒಂದು ಭಾವನೆಗಳು ರೈತರ ಬಗ್ಗೆ ತುಂಬ ಪ್ರಶಂಸೀಯವಾಗಿರುವಂಥ ವಿಚಾರ. Thank you sir. ನಿಮ್ಮ ಒಂದು ಚಲನಚಿತ್ರ ಹಂಡ್ರೆಡ್ ಡೇಸ್ ಆಗಲಿ ಅಂತ ಕೂಡ ನಾನು ಕೂಡ ಹರಿಸ್ತೀನಿ. Thank you.
Thank you.